ನಮಸ್ಕಾರ. YouTube channel magical media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ನೋಡೋಣ ಇವತ್ತು ಶಿವಶಂಕರ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ ಅಂತ, ಅಥವಾ ನೀವು ನಂಬಿರೋ ದೇವರು, ದೇವತೆಗಳು, God, goddess, angels, archangels, divine, universe ನಿಮಗೆ ಏನು ಆಶೀರ್ವಾದ ಕೊಡ್ತಾ ಇದ್ದಾರೆ ಅಥವಾ ಏನು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ, ಏನು ಮುನ್ನೆಚ್ಚರಿಕೆ ಕೊಡ್ತಾ ಇದ್ದಾರೆ, ನೋಡೋಣ. ತ್ರೀ ಗೈಡೆನ್ಸ್ ತೊಗೊಂಬಿಡೋಣ. 3 cards please Baba, 3 cards. Wow, Lord Ganesh embracing a fresh start. Wow, ಆಯಿತು ಬಿಡಿ, ಏನು ತೊಂದರೆ ಇತ್ತು, ಏನು ಸಂಕಷ್ಟಗಳಿತ್ತು ಎಲ್ಲ ನಿವಾರಣೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆಯಿತಾ, ಭಗವಾನ್ ಗಣೇಶ್ ಜಿ ಅವರ ಆಶೀರ್ವಾದ ಕೊಡ್ತಾ ಇದ್ದಾರೆ. Embrace the prospect of a fresh beginning as Lord Ganesha has effectively cleared away all previous obstacles, paving a clear path to success. Success ಖಂಡಿತ ಅಂತಿದ್ದಾರೆ. Wow, so beautiful. ಬಾಬಾ, ಇನ್ನೆರಡು card. Stillness, External forces. This card emphasizes the significance of staying calm and composed amidst external forces and challenges. Okay, so ಇಲ್ಲೇನು ಕಾಣ್ತಾ ಇದೆ, ಈಗ ಸಡನ್ನಾಗಿ ಏನಾದರೂ ಒಂದು ಪ್ರಾಬ್ಲಮ್ ಏನಾದ್ರು ಬಂತು ಅಂದ್ರೂ, ಎನಿ ಚಾಲೆಂಜಸ್ ಬಂತು ಅಂದ್ರೂ, ಅದು ಎಕ್ಸ್ಟರ್ನಲ್ ಫೋರ್ಸಸ್ಸಿಂದ, ಅಂದರೆ ನಮ್ಮ ಹೊರಗಡೆ ಏನು ನಡೀತಾ ಇರುತ್ತೆ ನಮ್ಮ ಜೀವನದಲ್ಲಿ, ಅದರಿಂದ ಏನಾದರೂ ತೊಂದರೆ ಬಂತು ಅಂದ್ರೂ ಕಾಮಾಗಿರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಏನಾದ್ರು ತೊಂದರೆ ಆಯಿತು ಅಥವಾ ತೊಂದರೆ ಬಂತು, ಪ್ರಾಬ್ಲಮ್ ಆಯಿತು ಅಂದ ತಕ್ಷಣ ಮನಸ್ಥೈರ್ಯ ಕೆಡಬೇಡಿ ಅಂತ ಹೇಳ್ತಿದ್ದಾರೆ. ಧೈರ್ಯವಾಗಿರಿ. The current stillness period you are experiencing is a precursor to the upcoming trials that lies ahead. Precursor to the upcoming trials that lies ahead. So ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಎಕ್ಸ್ಟರ್ನಲ್ ಫೋರ್ಸಸ್ ನಡೀತಾನೇ ಇರುತ್ತೆ. ಇವಾಗ ಹೊರಗಡೆ ಪ್ರಪಂಚದಲ್ಲಿ ಒಂದಲ್ಲ ಒಂದು ನಡೀತಾನೇ ಇರುತ್ತೆ, ಕಯಾಸ್. ಓಕೆ, ಏನೋ ಒಂದು ಹೊಸ ಚಾಲೆಂಜಸ್ ಬರುತ್ತೆ, ಏನೋ ಒಂದು ಪ್ರಾಬ್ಲಮ್ ಬರುತ್ತೆ. ಸೊ ಅದನ್ನು ನಾವು ಮೈಂಡ್ ಕಾಮಾಗಿ ಇಟ್ಕೊಂಡು, ನಮ್ಮ ಮನಸ್ಸನ್ನು ಬ್ಯಾಲೆನ್ಸ್ ಇಟ್ಕೊಂಡು ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಾವು ಇವಾಗ ಯಾವ ಥರ ನಡ್ಕೊಳ್ತಾ ಹೋಗ್ತೀವಿ, ನಾವು ಯಾವ ಥರ ಫೇಸ್ ಮಾಡ್ತಾ ಹೋಗ್ತೀವಿ ಚಾಲೆಂಜಸ್ನ, ಸೊ ನಾಳೆ ಅದೇ ನಮಗೆ ಇನ್ನೂ ಸ್ಟ್ರೆಂತ್ ಕೊಡುತ್ತೆ. ಇನ್ನೂ ಫರ್ದರ್ ಏನಾದ್ರು ಚಾಲೆಂಜ್ ಬಂತು ಅಂತಂದರೆ ನಾವು ಇನ್ನೂ ಧೈರ್ಯವಾಗಿ ಅದನ್ನು ಫೇಸ್ ಮಾಡೋ ಧೈರ್ಯ ಬರುತ್ತೆ ಅಂತ. ಸೊ ಅದನ್ನು ಕಲ್ಟಿವೇಟ್ ಮಾಡ್ಕೋಬೇಕು ಲೈಫಲ್ಲಿ ಅಂತಿದ್ದಾರೆ. ಕಾಮ್ ಆಗಿರಬೇಕು, ಎಂಥ ಪರಿಸ್ಥಿತಿ ಬರಲಿ, ಎಂಥ ದುಃಖದ ಪರಿಸ್ಥಿತಿ ಬರಲಿ ಅಥವಾ ಎಂಥ ಖುಷಿ ಪರಿಸ್ಥಿತಿ ಬರಲಿ, ಎರಡನ್ನೂ ಸಮವಾಗಿ ನೋಡ್ಕೊಂಡು ಹೋಗಬೇಕು, ಎರಡನ್ನೂ ಸಮವಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇದ್ದಾರೆ. ಓಕೆನಾ? ಓಕೆ, ಇನ್ನೊಂದು ಕಾರ್ಡ್ ನೋಡೋಣ. Baba Adiyogi. Okay, embarking on the path of yoga. Adiyogi Shiva, the revered originator of yoga, beckons you to commence your journey into the practice of yoga, which holds the potential to enhance your physical, mental and spiritual well-being. ಬರೀ ನಾವು ಬರೀ ಪುಸ್ತಕಗಳನ್ನ ಓದಿ ವಿಸ್ಡಮ್ ತುಂಬ್ಕೊಳ್ಳೋದು ಒಂದೇ ಅಲ್ಲ, ಹೆಲ್ದಿಯಾಗೂ ಇರಬೇಕು. ಮೈಂಡ್ ಮಾತ್ರ ಹೆಲ್ದಿಯಾಗಿ ಇಟ್ಕೊಂಡ್ಬಿಟ್ರೆ ಸಾಕಾಗಲ್ಲ, ಅಥವಾ ಏನದು ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ಬಿಟ್ರೂ ಸಾಕಾಗೋದಿಲ್ಲ. ನಮ್ಮ ಸೋಲ್, ನಮ್ಮ ಆತ್ಮ ಕೂಡ ಶುದ್ಧಿಯಾಗಿರಬೇಕು, ಜೊತೆಗೆ ಸ್ಟ್ರಾಂಗ್ ಆಗಿರಬೇಕು ಅಂತಂದರೆ ಈ ಥರ ವೆಲ್ ಬೀಯಿಂಗ್, ಅದು ಸ್ಪಿರಿಚುವಲ್ ವೆಲ್ ಬೀಯಿಂಗ್ ಆಗಬೇಕು. ಹೇಗೆ ಅಂತಂದರೆ ಅದೇ ಯೋಗ ಪ್ರಾಕ್ಟೀಸ್ ಮಾಡಬೇಕು, ಇಲ್ಲ ಅಂತಂದರೆ ಮೆಡಿಟೇಷನ್ ಮಾಡಬೇಕು, ಆತ್ಮ ಬಲವಾಗುತ್ತೆ ಅಂತ. Wow, very nice. Okay, okay, so thank you so much. ಇಲ್ಲಿ ತನಕ ನೋಡಿದ್ದೀರಾ ಅಂತಂದರೆ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವಿಡಿಯೋ ನಿಮ್ಮ ಕೈ ಸೇರುತ್ತೆ. ಹಾಗೆ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದರೆ thank you so much. Subscribe ಮಾಡೋದು ಮರಿಬೇಡಿ. Thank you.